ಆದ್ಮೇಲೆ ಕೋಲಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಜನಪದದಲ್ಲಿ ಜಗ್ಗಣಕ್ಕ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಇಪ್ಪತ್ತೊಂಬತ್ತನೇ ತಾರೀಕು ಕೋಲಾರ ಜಿಲ್ಲೆಯ ಕಲಾವಿದರ ಒಂದು ಆಯ್ಕೆ ಪ್ರಕ್ರಿಯೆ ಇರುತ್ತೆ ಹಾಗೆ ಆರನೇ ತಾರೀಕು ಅದರ ವೇದಿಕೆಯ ಮೇಲೆ ನೇರವಾಗಿ ಅವರನ್ನು ಹಾಡಿಸಿ ಬಹುಮಾನ ನೀಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ ಆದ್ದರಿಂದ ಜಿಲ್ಲೆಯ ಎಲ್ಲ ಕಲಾವಿದರು ಇದರಲ್ಲಿ ಸದುಪಯೋಗ ಪಡಿಸಿಕೊಂಡು ನಶಿಸಿ ಹೋಗುತ್ತಿರುವ ಈ ಜಾನಪದ ಕಲೆಗಳನ್ನು ಉಳಿಸುವಂಥ ಪ್ರಯತ್ನದಲ್ಲಿ ಅವೆಲ್ಲರೂ ಸಹ ಸರ್ಕಾರ ನೀಡಬೇಕು ಅಂತೇಳಿ ನಾನು ಗೊಳ್ತೇನೆ ಗೀತೆಗಳು ಜಾನಪದ ಗೀತೆಗಳಲ್ಲಿ ಸುಗ್ಗಿ ಹಾಡು ಜಾನಪದ ಹಾಡು ರಂಗಗೀತೆ ಹಾಗೆಯೇ ತತ್ವಪದಗಳು ಈ ರೀತಿಯ ನಾನಾ ಪ್ರಕಾರಗಳಿರುತ್ತೆ ಎಲ್ಲ ಪ್ರಕಾರಗಳನ್ನು ಹಾಡಿಸಿ ಅದನ್ನು ಪರೀಕ್ಷೆ ಮಾಡಿ ಅವರಿಗೆ ಬಹುಮಾನಗಳನ್ನು ಕೊಡ್ತೇವೆ ಇದು ಪ್ರಥಮ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನು ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗಬೇಕನ್ನೋ ಪ್ರಯತ್ನವನ್ನು ನಾವು ನಮ್ಮ ಕೋಲಾರದಿಂದ ಪ್ರಾರಂಭಿಸಿದ್ದೇವೆ ಸರ್ ಎಷ್ಟು ರಂಗಮಂದಿರದಲ್ಲಿ ಇಡೀ ದಿನ ಆಯ್ಕೆ ಪ್ರಕ್ರಿಯೆ ಇರುತ್ತೆ ಬೆಳಗ್ಗೆ ಹತ್ತುವರೆಯಿಂದ ಸಂಜೆವರೆಗೂ ಹಾಗೆಯೇ ನಮ್ಮ ಚಿತ್ರೀಕರಣ ಅಂದರೆ ಇದು ಏನು ಕಾರ್ಯಕ್ರಮ ಏನಿರುತ್ತೆ ಆ ಕಾರ್ಯಕ್ರಮ ಸಂಜೆ ಐದುವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ವೇದಿಕೆ ಮೇಲೆ ಕಾರ್ಯಕ್ರಮ ಇರುತ್ತೆ ಇದು ಪ್ರಪ್ರಥಮವಾಗಿ ಕೋಲಾರದಿಂದ ಪ್ರಾರಂಭ ಆಗ್ತಾ ಇದೆ ಯಾಕೆಂದ್ರೆ ನನ್ನೂರು ನಾನು ಹುಟ್ಟಿದವರು ನಾನು ಓದಿದ ಊರು ನಾನು ಓಡಾಡಿದಂಥ ಊರಿಂದ ಪ್ರಾರಂಭ ಆಗಲಿ ಅನ್ನೋದು ನನ್ನ ಆಸೆ ಅದಕ್ಕೆ ಪ್ರವೇಶ ಇದೆ ಪಾಸ್ಗಳ ಮೂಲಕ ಪ್ರವೇಶ ನಮಗೆ ಆ ಒಂದು ಪಾಸ್ ಎಷ್ಟು ಸೊ ಏನು ತಲುಪಿದೆ ಅನ್ನೋದ್ರ ಮೇಲೆ ನಮ್ಗೆ ಆ ಸಂಖ್ಯೆ ಗೊತ್ತಾಗುತ್ತೆ ಆ ಆಧಾರದ ಮೇಲೆ ಆ ಆಸನ ವ್ಯವಸ್ಥೆ ಮತ್ತು ಆ ಜಾಗದ ವ್ಯವಸ್ಥೆ ಮಾಡ್ಬೋದು ಹೇಳಿ ಆ ಪಾಸನ್ನು ವಿತರಣೆ ಮಾಡ್ತಾ ಇದ್ದೀವಿ ಹಾಗಾಗಿ ಪಾಸನ್ನು ಪಡೆದು ಅದನ್ನು ವಿತರಣೆ ಮಾಡಿದರೆ ನಮ್ಗೆ ಅದರದ್ದು ಅಂಕಿಅಂಶಕ್ಕೆ ಗೊತ್ತಾಗುತ್ತೆ ಎಷ್ಟು ಜನಸಂಖ್ಯೆಯನ್ನು ಭಾವಿಸ್ತದೆ ಆ ನಿಟ್ಟಿನಲ್ಲಿ ಪಾಸವನ್ನು ಉಚಿತವಾಗಿ ಉಚಿತ ಸಂಪೂರ್ಣವಾಗಿ ಉಚಿತವಾಗಿ ಅದನ್ನು ಕೊಡುವಂಥ ಪ್ರಯತ್ನ ಅಂತ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಳಸಿಕೊಂಡು ಕಾರ್ಯಕ್ರಮ ಯಶಸ್ಸು ಮಾಡಬೇಕಂತ ಹೇಳದ ಕಲೆನ ಸಂಗೀತನ ನೇರವಾಗಿ ಆಡಿಸಿ ಜನಕ್ಕೆ ಇನ್ನಷ್ಟು ಹತ್ತಿರ ಆಗಬೇಕು ಅದ್ರ ಮೂಲಕ ನಾನು ಹುಟ್ಟಿದಂಥ ಊರು ನನಗೆ ಕಲೆ ಕಲಿಸ್ಕೊಡ್ತಕ್ಕಂಥ ಒಂದು ಗ್ರಾಮ ನಿಟ್ಟಲ್ಲಿ ಕೋಲಾರ ಜಿಲ್ಲೆಯನ್ನು ಆಯ್ಕೆ ಮಾಡಿ ಅದ್ರ ಮೂಲಕ ಜನತೆಗೆ ಅತ್ಯುತ್ತಮವಾದಂಥ ಒಂದು ಸಂಗೀತ ಕಲೆನ ನೇರವಾಗಿ ಸಂಗೀತ ಸಂಯೋಜನೆ ಮಾಡಿ ಆಡಿಸಿ ಅದನ್ನು ಉತ್ತೇಜಿಸಿ ಪ್ರೇರೇಪಣೆ ಮತ್ತು ಅದೊಂದು ಸ್ಫೂರ್ತಿದಾಯಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕಂತೇಳಿ ಗುನಸ್ವಾಮಿ ಅವರು ಇದೇ ಅಕ್ಟೋಬರ್ ಆರನೇ ತಾರೀಕು ಕೋಲಾರ ನಗರದ ಸಿ ಬೈರೇಡ ನಗರದ ಆ ಒಂದು ಮೈದಾನದಲ್ಲಿ ನಡೀತಾ ಇದೆ ನೀವು ಇದು ಇದ್ರ ಮೂಲಕ ಮಾಧ್ಯಮದ ಮೂಲಕ ನಾನು ಅವನ್ನೆಲ್ಲ ಸಾರ್ವಜನಿಕ ಮನವಿ ಮಾಡ್ತೇನೆ ಪ್ರತಿಯೊಬ್ಬರೂ ಕೂಡ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮ ಆಗಮಿಸಿ ಸಂಗೀತ ಕಾರ್ಯಕ್ರಮನ ಆನಂದಿಸಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ